ನಮಸ್ಕಾರ ವೀಕ್ಷಕರೇ, ಕೆಲವೊಮ್ಮೆ ನಾವು ಊಟ ಮಾಡುವಾಗ ಕೂದಲು ಸಿಗುತ್ತದೆ. ಸಾಕಷ್ಟು ಬಾರಿ ನಾವು ನಿರ್ಲಕ್ಷಿಸುತ್ತೇವೆ. ಊಟ ಮಾಡುವಾಗ ಅಥವಾ ಆಹಾರ ಸೇವಿಸುವಾಗ ಕೂದಲು ಸಿಕ್ ಸಿಕ್ಕರೆ ಅದು ಏನನ್ನು ಸೂಚಿಸುತ್ತದೆ? ಯಾವ ದೋಷವಿದ್ದರೆ ಆಹಾರದಲ್ಲಿ ಕೂದಲು ಸಿಗುತ್ತೆ? ಬನ್ನಿ ತಿಳಿಯೋಣ. ನೀವು ಯಾವುದೇ ಆಹಾರ ಸೇವಿಸುವಾಗ ನಿಮಗೆ ಪದೇ ಪದೇ ಕೂದಲು ಬಾಯಿಗೆ ಸಿಕ್ಕಿದ್ದರೆ ಅಥವಾ ಕೂದಲು ಆಹಾರದಲ್ಲಿ ಕಾಣಿಸಿಕೊಂಡರೆ ಅಂಥ ಆಹಾರವನ್ನು ನೀವು ಸೇವಿಸಬೇಡಿ. ಆಹಾರದಲ್ಲಿ ಪದೇ ಪದೇ ಕೂದಲು ಕಾಣಿಸಿಕೊಳ್ಳುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇದು ಮನೆಯಲ್ಲಿ ಅಥವಾ ಜೀವನದಲ್ಲಿ ಅಶುಭ ರಾಹುವಿನ ಪ್ರಭಾವವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಜಾತಕದಲ್ಲಿ ರಾಹು ಕೆಟ್ಟ ಸ್ಥಾನದಲ್ಲಿದ್ದರೆ ಅಥವಾ ನಿಮಗೆ ರಾಹು ದೋಷವಿದ್ದರೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಎದುರಿಸುತ್ತೀರಿ, ಆರ್ಥಿಕ ಸಂಕಷ್ಟವನ್ನು ಅನುಭವಿಸುತ್ತೀರಿ, ಅನಗತ್ಯ ಖರ್ಚುಗಳು ಹೆಚ್ಚಾಗತೊಡಗುತ್ತದೆ. ಅನಾರೋಗ್ಯ ಅಥವಾ ಇತರ ಕಾರಣಗಳಿಂದಾಗಿ ಹಣವನ್ನು ಕೈಯಲ್ಲಿ ಉಳಿಯಲು ರಾಹು ಎಂದಿಗೂ ಅನುಮತಿಸುವುದಿಲ್ಲ. ಆಹಾರದಲ್ಲಿ ಪದೇ ಪದೇ ಕೂದಲು ಸಿಗುವುದು ಕೇವಲ ರಾಹುದೋಷಕ್ಕೆ ಮಾತ್ರ ಕಾರಣವಲ್ಲ, ಆದರೆ ಬದಲಾಗಿ ಇದರಿಂದ ಪಿತೃದೋಷ ಕೂಡ ಉಂಟಾಗುತ್ತದೆ. ನೀವು ತಿನ್ನಲು ಕುಳಿತಾಗ ಅಥವಾ ಕೈಯಲ್ಲಿ ಆಹಾರವನ್ನು ತೆಗೆದುಕೊಂಡಾಗ ಕೂದಲು ಕಾಣಿಸಿಕೊಂಡರೆ ಅದು ಪಿತೃದೋಷದ ಸೂಚಕವಾಗಿದೆ. ಯಾವ ಮನೆಯಲ್ಲಿ ಪಿತೃದೋಷವಿರುತ್ತದೆಯೋ ಅಂತಹ ಮನೆಯಲ್ಲಿ ಆಹಾರವನ್ನು ಸೇವಿಸುವಾಗ ಪದೇ ಪದೇ ಅಡಚಣೆಗಳು ಉಂಟಾಗುತ್ತದೆ. ನಿಮಗೂ ಹೀಗಾದರೆ, ಅಂದರೆ ಊಟದ ಸಮಯದಲ್ಲಿ ಕೂದಲು ತಕ್ಷಣ ಕಂಡುಬಂದರೆ ರಾಹು ಮತ್ತು ಪಿತೃದೋಷಕ್ಕೆ ಸಂಬಂಧಿಸಿದ ಕ್ರಮಗಳನ್ನು ತೆಗೆದುಕೊಳ್ಳಿ. ಅಲ್ಲದೆ ಊಟ ಮಾಡುವಾಗ ನಿಮ್ಮ ಕೂದಲನ್ನು ಕಟ್ಟಿಕೊಳ್ಳಿ ಮತ್ತು ಅಡಿಗೆ ಮಾಡುವಾಗ ಶುಚಿತ್ವವನ್ನು ನೋಡಿಕೊಳ್ಳಿ. ಅಡುಗೆ ಮನೆಯಲ್ಲಿ ತಲೆ ಕೂದಲನ್ನು ಬಿಟ್ಟುಕೊಂಡು ಹೋಗಬೇಡಿ. ನಮಸ್ಕಾರ.